ನಮ್ಮ ನಮಸ್ತೆ ವೀಕ್ಷಕರೇ, ರೈತ ಬಾಂಧವರೇ ನಮಸ್ತೆ. ನಾನಿವತ್ತು ಕುತ್ಲೂರು ಭಾಗದಲ್ಲಿ, ಕುಕ್ಕುಜೆ ಕ್ರಾಸ್ ಕುತ್ಲೂರು ಭಾಗದಲ್ಲಿ ನಿತ್ಯಾನಂದ ಪೂಜಾರಿ ಅವರ ಒಂದು ತೋಟದಲ್ಲಿದ್ದೀನಿ. ಇವರ ತೋಟದಲ್ಲಿ ಒಂದು ಸುಳಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಅಟ್ಯಾಕ್ ಆಗಿರುವಂಥದ್ದು ಇಲ್ಲಿ ನೋಡ್ಬೋದು. ಇವರ ತೋಟಕ್ಕೆ ಒಂದು ವಾರದ ಹಿಂದೆ ಇವರು ನಮ್ಮನ್ನು ಕರೆದು ನಮ್ಮ ಎಮ್ಮೆ ಸಾವಯವ ಗೊಬ್ಬರವನ್ನು ಒಂದು ಹಾಕಲಿಕ್ಕೆ ಹೇಳಿದರು. ನೋಡ್ಬೋದು ನೀವು ಗಿಡ ಯಾವ ರೀತಿ ಇದೆ ಅಂತ ಹೇಳಿ. ಕಂಪ್ಲೀಟಾಗಿ ಎಲೆಗಳೆಲ್ಲ ಕರಟಿ ಹೋಗಿರುವಂಥದ್ದು. ಕಂಪ್ಲೀಟ್ ಚುಕ್ಕಿ ರೋಗನೂ ಬಂದಿದೆ ಮತ್ತು ಎಲೆ ಚುಕ್ಕಿ ರೋಗನೂ ಇದೆ. ಒಂದು 2 ವರ್ಷಗಳ ಹಿಂದೆಯಿಂದ ಈ ಒಂದು ತೋಟ ಚೆನ್ನಾಗಿರುವ ತೋಟ. ಆ್ಯಕ್ಚುಲಿ ಈ ಗಿಡದ ಬೆಳವಣಿಗೆ ನೋಡ್ಬೋದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಆದರೆ ಹಿಂಗಾರ ಉಳಿತಾ ಇಲ್ಲ ಮತ್ತು ಕಂಪ್ಲೀಟ್ ಎಲೆಗಳೆಲ್ಲ ಕರಟಿ ಹೋಗ್ತಾ ಇದ್ದಾವೆ ಅಂತ ಕಂಪ್ಲೇಂಟ್ ಇತ್ತು. ಇಂದು ನಮ್ಮ ಪಾರ್ಟ್ನರ್ ಆದ ಕರಿಯ ಪೂಜಾರಿಯವರ ಜೊತೆ ಮಾತಾಡಿದಾಗ ನಮ್ಮಲ್ಲಿ ಒಂದು ಸಾವಯವ ಗೊಬ್ಬರ ಇದೆ, ಅದನ್ನು ಹಾಕಿದರೆ ರೆಡಿ ಆಗುತ್ತೆ ಅಂತ ಹೇಳಿದಾಗ ಅವ್ರು ನನ್ನನ್ನು ಕರೆಸಿದರು. ಇವಾಗ ಆಲ್ರೆಡಿ ಇದನ್ನು ಪ್ರಕ್ರಿಯೆ ನಡೆದಿದೆ, ಇದು ಹಾಕುವ ಪ್ರಕ್ರಿಯೆ ನಡೀತಾ ಇದೆ. ಈ ಕರಿಯ ಪೂಜಾರಿ ಅವರಲ್ಲಿ ತರ್ತಾ ಇದ್ದಾರೆ ಒಂದು ಸಾವಯವ ಗೊಬ್ಬರವನ್ನು. ಇದರ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ವಿ. ಗೊಬ್ಬರ ಕೂಡ ಮುಂಚೆ ಫಸ್ಟ್ ಒಂದು 10 ದಿವಸ ಮುಂಚೆ ಒಂದು ಟ್ರೀಟ್ಮೆಂಟ್ ಇದೆ, ಆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ದೀವಿ. ಚುಕ್ಕಿ ರೋಗ ಮತ್ತು ಸುಳಿ ರೋಗ ಮತ್ತು ಎಲೆ ಕರಟಿ ಹೋಗೋದಕ್ಕೆ, ಹಳದಿ ರೋಗ ಬರುವಂಥದ್ದಕ್ಕೆ ಒಂದು ಟ್ರೀಟ್ಮೆಂಟ್ ಇದೆ. ಆ ಟ್ರೀಟ್ಮೆಂಟನ್ನು ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಗಿಡಗಳನ್ನು ನಾನು ನಿಮಗೆ ಒಂದು 4 ತಿಂಗಳ ನಂತರ, ಎಲ್ಲೊಂದು ಗಿಡ ಇದೆ ನೋಡ್ಬೋದು, ಇದು ನಾನು ಫುಲ್ ಗ್ಯಾರಂಟಿ ಕೊಡೋದಿಲ್ಲ, ಬಟ್ ರೆಡಿ ಆಗುತ್ತಾ ಅಂತ ನೋಡೋಣ. ಯಾಕಂತೇಳಿದರೆ ಹೊಸ ಎಲೆ ತುಂಬ ಚೆನ್ನಾಗಿದೆ, ಅದರಿಂದಾಗಿ ರೆಡಿ ಆಗುತ್ತಾ ನೋಡೋಣ. ಈ ಗಿಡವನ್ನು ಫೋಟೋ ಸಮೇತ ತೆಗೆದಿಡ್ತೀನಿ ನಾನು, ನೆಕ್ಸ್ಟ್ ನಿಮಗೆ ಆ ಗಿಡನೂ ತೋರಿಸ್ತೀನಿ. ಈ ಎಲ್ಲ ಗಿಡಗಳು ಒಂದು 4 ತಿಂಗಳಾದ ಮೇಲೆ ಯಾವ ರೀತಿ ಬರ್ತವೆ ಅಂತ ಹೇಳಿ ನಿಮಗೆ ಕಂಪ್ಲೀಟಾಗಿ ವೀಡಿಯೋನ ತೋರಿಸ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಯಾರಿಗಾದರೂ ನಿಮ್ಮ ತೋಟದಲ್ಲಿ ಈ ಸಮಸ್ಯೆಗಳಿದ್ದರೆ, ಎಲೆ ಚುಕ್ಕಿ ಆಗಲಿ ಅಥವಾ ಸುಳಿ ರೋಗ ಆಗಲಿ ಅಥವಾ ಹಳದಿ ರೋಗ, ಅಡಿಕೆ ಗಿಡದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಮತ್ತು ಗೊಬ್ಬರನ ಯಾವ ಟೈಮಲ್ಲಿ ಹೇಗೆ ಹಾಕಬೇಕು ಅಂತ ಹೇಳಿ ನಿಮಗೆ ಬೇಕಾದರೆ ಅದನ್ನು ಕಂಪ್ಲೀಟ್ ವಿವರಣವನ್ನು ನಿಮ್ಮ ತೋಟಕ್ಕೆ ಬಂದು ತೋಟದ ವೀಕ್ಷಣೆಯನ್ನು ಮಾಡಿ, ನೀವು ಯಾವ ರೀತಿ ಮೇಂಟೈನ್ ಮಾಡಿದ್ದೀರಾ ಅದರ ವೀಕ್ಷಣೆಯನ್ನು ಮಾಡಿ, ಯಾವ ರೀತಿ ಗೊಬ್ಬರವನ್ನು ಕೊಡಬೇಕು ಅಂತ ಹೇಳಿ ನಿಮಗೆ ಕಂಪ್ಲೀಟಾಗಿ ಇಲ್ಲೊಂದು ಗಿಡ ನೋಡ್ಬೋದು, ಕಂಪ್ಲೀಟಾಗಿ ತಿಳಿಸ್ತೀನಿ ಅಂತ ಹೇಳ್ತೀನಿ. ಇಲ್ಲೊಂದು ಗಿಡ ನೋಡ್ಬೋದು, ಕಂಪ್ಲೀಟ್ ಹೋಗಿದೆ ಇದು ಗಿಡ. ಇಲ್ಲಿ ಬಂದಾಗ ಕೆಲವೊಂದು ಚೇಂಜಸ್ಸನ್ನು ಮಾಡಲಿಕ್ಕೆ ಹೇಳಿದ್ದೀವಿ ನಾವು, ಯಾವ ರೀತಿ ಗೊಬ್ಬರ ಹಾಕಬೇಕು ಮತ್ತು ಯಾವ ರೀತಿ ಮೇಂಟೈನ್ ಮಾಡಬೇಕು ನೀರಿದ್ದು ಅಂತ ಹೇಳಿನೂ ಕೂಡ ಹೇಳಿದ್ದೀವಿ. ಇವಾಗ ನೋಡ್ಬೋದು, ಈ ಗಿಡಗಳು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸಾಕಿದ್ರು, ಬಟ್ ರೋಗ ಬಂದಿರೋದ್ರಿಂದ ಎಲ್ಲ ಗಿಡಗಳು ರೋಗಗ್ರಸ್ತವಾಗಿದೆ. ಇಲ್ಲೊಂದು ಗಿಡ ನೋಡ್ಬೋದು, ಕಂಪ್ಲೀಟ್ ಹೋಗಿದೆ, ಚಿಗುರು ಸಮೇತ. ಮೇಲ್ಗಡೆ ಫುಲ್ಲು ಸಣ್ಣಗೆ ಬಂದು ಗಿಡ ಸಣ್ಣಗಾಗ್ತಾ ಬಂದಿದೆ. ಇಲ್ಲಿ ನೋಡಿ, ಇದು ಕಂಪ್ಲೀಟ್ ಅಟ್ಯಾಕ್ ಆಗಿರುವಂಥದ್ದು, ಚುಕ್ಕೆ ಅಟ್ಯಾಕ್ ಆಗಿ ಎಲ್ಲ ಗಿಡ ಹೋಗಿದೆ. ಈ ಕಡೆಗೂ ಕೂಡ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಮುಂದೆ ಈ ಗಿಡ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಕಂಪ್ಲೀಟ್ ವಿವರಣೆಯನ್ನು ತಿಳಿಸ್ತೀವಿ. ಇಲ್ಲೊಂದು ಗಿಡ ಇದೆ ನೋಡಿ, ಈ ಗಿಡನೂ ಕೂಡ ನೋಡ್ಬೋದು. ಈ ಗಿಡ ಕೂಡ ಕಂಪ್ಲೀಟ್ ಹೋಗಿರುವಂಥದ್ದು. ನಮ್ಮ ಕರಿ ಪೂಜಾರಿ ಅವರು ಲಾಸ್ಟಿನ ಇದನ್ನು ಹಾಕ್ತಾ ಇದ್ದಾರೆ ಅಲ್ಲಿ. ಇದನ್ನು ಈ ಒಂದು ಗಿಡಗಳನ್ನ ನಾನು ಕಂಪ್ಲೀಟಾಗಿ ನಿಮಗೆ ವಿವರಣೆಯನ್ನು ನೆಕ್ಸ್ಟ್ ಈಗ ಒಂದು 4-8 ತಿಂಗಳಾದಮೇಲೆ, 4ರಿಂದ 8 ತಿಂಗಳಾದಮೇಲೆ ಗ್ರೋತ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಇನ್ನೊಂದು ವಿಡಿಯೋದ ಮುಖಾಂತರ ತೋರಿಸ್ತೀನಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ರೈತ ಬಾಂಧವರಿಗೆ.